ಪ್ರೇಮ ಬಂಧು ಬಾಂಧವರಲ್ಲಿ ಸವಿನಯದ ಪ್ರಾರ್ಥನೆ.
ಹಾ.
ರೇಖಾ ಸರಿಜೋಡಿ ಕಲಾವಿದರು.
ಏನು ಹೇಳಿದ್ರಿ?
ನೀ ಇಲ್ಲೇ ಕೂತಿದ್ದಿ, ನಾನು ಸವಾಲ್ ಹುಡುಕಾಡಕತ್ತಿದ್ನಿ.
ಹಾ, ಎಲ್ಲ ಸಿಕ್ಕುರಿ ತೊಡೆ ಸಿಕ್ಕುರಿ.
ಸಿಕ್ಕಾವ.
ಹಾ.
ಅವ್ರು ಏನ್ ಮಾತಾಡಿದ್ರು?
ಹಾ, ಒಟ್ಟು ನಮ್ದೆಲ್ಲ ದಂಡ ಬಿಡ್ಯಾರತ್ರಿ ಅವ್ರು.
ಹಾ.
ಹೆಣ್ಮಕ್ಳನ್ನೆಲ್ಲ ದಂಡ ಬಿಡ್ಯಾರತ್ರಿ ಅವ್ರು.
ಹಾ.
ಹೌದ್.
ಹೆಣ್ಮಕ್ಳನ್ನ
ಕಡಿಮೆ ಮಾಡವ್ರ.
ಕಡಿಮೆ ಮಾಡೋರು.
ಹಾ, ಉಲ್ಟಾ ಪಲ್ಟಿ ಅಡಿಕೆ ಚೀಟಿದ್ದಂಗ ನಾವ್ ಅಂತ ಹೇಳ್ತಾರ್ರಿ ಅವ್ರು.
ಅವ್ರ ಉಲ್ಟಾ ಪಲ್ಟಿ.
ಹಾ. ಅಡಿಕೆ ಚೀಟ.
ಹೌದಿಲ್ಲ?
ಹೌದ್.
ಇವತ್ತು ಹೆಂಗಪ್ಪ ಅಂತ ಕೇಳಿದ್ರ, ಅನಾದಿ ಕಲ್ಪೇಶ್ವರ ಏನಪ್ಪಾ ಅಂತ ಕೇಳಿದ್ರ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ಏನೂ ಇಲ್ಲದ ಟೈಮ್ದೊಳಗ ಅವ್ರ ಅಪ್ಪ ಅದಾನಂತ ಅವ್ರು ಹೇಳ್ಯಾರ.
ಹೆಂಗ್ರಿ? ಹಾ. ಹಾ, ಅವರಪ್ಪ.
ಸ್ಕಾಂದ ಪುರಾಣ ಭಾಗ 16 ಪೇಜ್ ನಂಬರ್ 38 ಮಾಸ್ತರ್ ತಗೊಂಡ್ಬರ್ಬೇಕು ಅದನ್ನ.
ಹಾ.
ಏನ ನಿಮ್ಮ ಅಪ್ಪ ಒಟ್ಟ ಹುಚ್ಚರಂಗ ತಂದ ತಾನ ಏನು ಒಟ್ಟ ಒಟ್ಟ ಒಟ್ಟಾಡಿಸಿದು?
ಹಾ.
ಏನ ಅಲ್ಲಿ ಒಬ್ಬಕ್ಕಿ ಹೆಣ್ಮಗಳಿದ್ದು.
ಇದ್ದಳು.
ಪಾರ್ವತದೇವಿ ಈಶ್ವರ ಕೇಳ್ಯಾಳ.
ಹಾ.
ಈಶ್ವರ ಇದ್ದವ್ ಹೇಳ್ಯಾನಲ್ಲಿ.
ಏನಂತ್ರಿ?
ಹೌದಿಲ್ಲ?
ಹೌದ್.
ನಾ ಸರ್ ಒಂದು ವಿನಂತಿ ಮಾಡಿ ಕೇಳ್ತೀನಿ, ಅವರು ಓದ್ಯಾರ.
ಹಾ.
ನಿಮ್ಮ ಅಪ್ಪನ ಮೂರ್ತಿ ಯಾರು ಪೂಜೆ ಮಾಡಂಗಿಲ್ಲ.
ಯಾರು ಮಾಡಂಗಿಲ್ಲ.
ಲಿಂಗನ ಯಾಕೆ ಪೂಜೆ ಮಾಡ್ತಾರು?
ಹಾ.
ಮೂರ್ತಿ ಯಾರು ಪೂಜೆ ಮಾಡಂಗಿಲ್ಲ.
ಹೌದಲ್ರಿ.
ಏನ್ ಮಾಡ್ತಾರು?
ಲಿಂಗ.
ಲಿಂಗನ ಪೂಜೆ ಮಾಡ್ತಾರ.
ಹಾ.
ಹೌದಿಲ್ಲ?
ಹೌದ್.
ಅದಕ್ಕ ಅವ್ರ ಅಪ್ಪ ಏನಪ್ಪಾ ಅಂತ ಕೇಳಿದ್ರೆ, ಹಿಂಗ ಹೆಣ್ಣಿಂದಿದ್ರು ಹೇಳು ನನಗೆ ಹೇಳಿದ್ರ ಅವ್ರು.
ಹಾ.
ಹೊಳ್ಳಿ ಅವ್ರ ಅಪ್ಪ ಏನೇನು ಮಾಡಿದತ್ತ.
ಹೆಂಗ್ರಿ? ಹಾ.
ನಾ ಸ್ವಲ್ಪ ಸ್ವಲ್ಪ ರೇಖಾ ಕೇಳಿನಿ, ಇಲ್ಲೇ ಕೂತಿ ಅಂದ್ಮೇಲೆ ನೀ ಎಲ್ಲಾರು ಮಾತಾಡಿದ್ ಕೇಳ್ಕೊಂಡಿ ಅಂತೇಳಿ ನನಗ ಕನ್ಫರ್ಮ್ ಇತ್ತದ. ಹೌದಿಲ್ಲ? ಅವರಪ್ಪ ಏನೆಲ್ಲ ಮಾಡ್ಯಾರ ಅಂತ ಹೇಳಿದ್ರು ಅವರು.
ಹಾ. ಏನೆಲ್ಲ ಮಾಡ್ಯಾನಂತ ಹೇಳಲ್ರಿ.
ಪರಮಾತ್ಮ ಎದುರೊಳಗಪ್ಪ ಅಂತ ಕೇಳಿದ್ರ, ಎದುರಾಗ ಎತ್ತದಂತವ.
ಹಾ. ಉಣ್ಣಾಕ, ತಿನ್ನಾಕ, ಹೋಗಾಕ, ಹೋಗ್ರಾಕ.
ಅಲ್ಲ, ಹಂಗ ಹೇಳಿಲ್ಲ ಅವರು.
ಹಾ.
ಇವತ್ತು ಪರಮಾತ್ಮ ಗುಣದಾಗ ಎತ್ತದಂತ.
ಹೌದ್. ಹೌದ್.
ಸರ್, ನೀವು ಹೇಳಿರಲ್ಲ, ಇವತ್ತು ನಾ ಇಲ್ಲೇ ಹೇಳ್ತೀನಿ, ನಿನಗ ಹಣ ಇಲ್ಲ, ಗುಣ ಇಲ್ಲ, ಬಂದಿಲ್ಲ, ಬಳಗಿಲ್ಲ, ಊರೊಳಗ ಮನೆ ಇಲ್ಲ, ಊರಾಚೆ ಹೊಲವಿಲ್ಲ.
ಹಾ.
ಇದನ್ನ ಹೇಳುವಂತದ್ದು ಪದ್ಮ ಪುರಾಣ ಸೃಷ್ಟಿಖಂಡ ಭಾಗ 1.
ಹೌದ್.
ನೀವು ಹೇಳಿರ್ತಕ್ಕಂಥದ ಇದು ಕ್ಯಾನ್ಸಲ್ ಆಯ್ತು.
ಹಾ. ಹೌದಲ್ರಿ.
ನಾ ಏನ್ ಹೇಳಾಕತ್ತೀನಲ್ಲ ಆ ಮಾತಿಗೆ ನೀವೇನಾರ ಹೊಳ್ಳಿ ಹೇಳಿರೇನ?
ಹಾ.
ನಿಮ್ ನಿಜವಾದ ಗಂಡಸಂದ್ರೆ ಯಾರ? ಇವ್ ಗಂಡ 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 ಅಂದ್ರೆ ದೇವ್ರತ್ ಹೇಳಿದ.
ನಿಜವಾದ ಗಂಡಸಂದ್ರ ಕಲ್ಪೇಶ ಅಂತ ಹೇಳಿ ಹೋದ್ರಿ ಅವ್ರೀಗ.
ನಿಜವಾದ ಗಂಡ ಕಲ್ಪೇಶ.
ಹಾ.
ಇದೆಲ್ಲ ರೇಖಾ 84 ಲಿಂಗದೊಳಗ ಇದು ಒಂದು ಲಿಂಗ ಇದೆ.
ಹಾ. ಇದು ಒಂದು ಲಿಂಗ.
ನೀ ಲಿಂಗ.
ಹಾ.
ಏ ಗೂಟ ನಿಂದಾದ್ರೂ ಪೀಠ ನಂದೈತಿ.
ಹೌದ.
ನಿಂದು ಗೂಟ ಇರ್ಬೇಕ, ತಳಗ ಪೀಠ ನಂದೈತಿ.
ಹಾ. ಹೌದಲ್ರಿ.
ಈಗ ನೀವು ಸದ್ಯ ಎಲ್ಲ ಭೂಮಿ ತಲೆ ಮೇಲೆ ಲಿಂಗ ಪೂಜೆ ಮಾಡ್ತೀರಿ.
ಹಾ.
ಹಿಂಗ ಮ್ಯಾಲ ಇರ್ತೈತಿ ಅದ, ತಳಗ ಒಂದು ಹಿಂಗಿರ್ತೈತಿ.
ಹಾ. ಹೌದ್.
ಅದ್ಯಾರ ಪಾರ್ವತಿ ಅನ್ನಕ್ಕೆ ಪೀಠ ಆಗ್ಯಾಳ.
ಹಾ.
ನಾ ಇದ್ದಾಗಿದೆಲ್ಲ ನಡೆದೈತಿ.
ಹೌದಲ್ರಿ.
ನಮ್ಮವ್ವ ಭೂಮಿ ತಾಯಿ ನಾವೆಲ್ಲ ಹೇಳೋಗಿದ್ದು, ನೀವೆಲ್ಲ ನಿಂತದ್ದು ನಮ್ಮ ಭೂಮಿ ತಾಯಿ ಮ್ಯಾಲ.
ಹಾ. ಹೌದ್.
ಕುಡಿದು ನೀರ, ತಿನ್ನದು ಅನ್ನನ.
ಹಾ.
ಅದ್ರ ನಮದ ತಿಂದ ನಮದ ಕುಡ್ದ ನಮಗ ಮಾತಾಡಿ ಉಲ್ಟಾ ಹೇಳ್ತಾರೆ ನೀವು.
ಹಾ.
ನಿಮ್ಮಂತ ಪುಣ್ಯಾತ್ಮರ ಜಗತ್ತಿನ ಯಾರೂ ಇಲ್ಲ.
ಇಲ್ಲ.
ಏ ಬಕ್ಕಿ ಹೆಣ್ಮಗಳಿರುತ್ತ ಗಂಡ ಇರಕ್ಕಾಗಿಲ್ಲ, ಮತ್ತೊಬ್ರು ನೋಡಿರುತ್ತ ನೋಡು, ಮತ್ ನೀವು ದೇವ್ರು ನೀವು.
ಹಾ.
ಅಲ್ಲೋ ನಿನ್ ಹೆಂಡತಿ ಹೆಂಗದಾವ ನಿನ್ ಗೊತ್ತಿಲ್ಲ ಅಂದ್ರ, ನೀ ರಾತ್ರಿ ಗಂಡ ಹೆಂಡತಿ ಮಲಗಿದಾಗ ನಿನ್ ಹೆಂಡತಿ ಮತ್ತೊಂದ್ ಜೋಡ ಹೋಗ್ತಾಳ ಅಂದ್ರೆ ನೀ ಫಲಿಕಾದ ನೋಡಿ ಕಂಡಿಸದಿ ಹೆಂಗ್ರಿ?
ಹಾ. ಹೌದ್.
ನೀವೆಲ್ಲ ಕೂತವ್ರು ವಿಚಾರ ಮಾಡುವಂತ ಮಾತಿದೆ.
ಹಾ.
ನಾ ಇದ್ದೆ, ಆಕಿ ಬ್ಯಾರೆದೊಂದ್ ಜೋಡ ಹೋದ್ಲು, ಯಾಕೇನಿಲ್ಲ.
ಹಾ. ಜಗ್ಗಿ ಎಳೆ ತಗೋಬೇಕಲ್ಲ ಅವನು ಜೋಡಿ ಹೊಂಟಿ ಅತ್ತ.
ಹೇ ಎಲ್ಲಿ ನೋಡಿದ ಕಪ್ಪುಲ್ಲ ನೀವು ಅನಾವ್ರಿಲ್ಲ, ಇದ್ರದಕ್ಕ ಸಾಕಾಗಿರ್ತದೆ, ಬಡ್ಕೊಂಡು ಬಡ್ಕೊಂಡು 7 11 ಬಾಳೆ ಆಗಿರ್ತತಿ.
ಹಾ. ಹಾ.
ಇದು ಮುಕ್ಕುಳ್ತಿರುವ ಅಪಾರ ಬೀಳ್ತತಿ, ಇದ್ಯಾವಾಗ ಮಾಡಿತ್ತಿದ್ದ ಹೆಂಗ್ರಿ? ಅವ್ರ ಆಡಿದ್ದವ ನಾ ಇರಕ್ಕಾಗಲಿ ಮತ್ತೊಮ್ಮೆ ನೋಡಿದ್ರೆ ಸರ್ ಹೇಳೋರು.
ಹಾ.
ಹೌದಿಲ್ಲ?
ಹೌದ್.
ಇವೆಲ್ಲ ಹೋಗಿದ್ದ ಹಿಂಗೆಲ್ಲ ಕೂತಿರ್ತಕ್ಕಂಥ ಸರ್, ನಿಮ್ಮಷ್ಟು ನಾವು ಓದಿದವಲ್ಲ ಹೇಳ್ರಿ. ನೀವು ಸಸಾರಲ್ಲ, ನೀವು ಸಂಸಾರದೀರಿ.
ಹೌದಲ್ರಿ.
ಏನ್ ನಡ್ಬಾರಕ್ಕೊಂದು ಜೀರೋ ಐತ್ಲೇ ಇದು, ಭಾಳ ಡೇಂಜರ್ ಐತಿ ಇದು.
ಹಾ.
ಹೆಣ್ಣಂದ್ರ ಒಂದು ಹೊಡ್ಬೇಕಿದ್ದಂಗ.
ಹಾ.
ಈ ನಮ್ಮ ಸಾವ್ಕಾರ ಏನಪ್ಪಾ ಅಂತ ಕೇಳಿದ್ರೆ, ಅವರು ಟ್ರಾಕ್ಟರ್ ಮಹೀಂದ್ರ ಗಾಡಿ ಹೊಡಿತಾರ ಅವರು.
ಹೆಂಗ? ಹೌದಲ್ರಿ.
ಹೌದಿಲ್ಲ?
ಹೌದ್.
ಮುಂದೆ ಏನ ಕಾಣ್ತಂದ್ರೆ ಇವತ್ತು ಹಿಂದೆ ಏನಪ್ಪಾ ಅಂತ ಕೇಳಿದ್ರೆ 10 ಡಬ್ಬಿ ಜೋಡಿಸಲ್ಲ, ಒಮ್ಮೆ ಬ್ರೇಕ್ ಹೊಡೆದ್ರಕ್ಕಿನಪ್ಪ ಅಂತ ಕೇಳಿದ್ರೆ ಐದು ಬ್ರೇಕ್ ಇದ್ದಂಗ.
ಹಾ. ಹೌದ್.
ಹಿಂದೆ ಏನು ಸಿಗ್ನಲ್ ಬಿದ್ದಿದ್ಲ ಕೆಂಪು ಡೇಂಜರ್, ಅದು ಒಂದು ಹೆಣ್ಣು ಇದ್ದಂಗ.
ಹಾ. ಹೌದಲ್ರಿ.
ಕೆಂಪು ಲೈಟ್ ಹತ್ತಂದ್ರ ಒಟ್ಟ ಹುಷಾರಿರ್ಬೇಕು ಅವರು.
ಹಾ.
ಅಲ್ಲಿ ಜರ ಏನಪ್ಪಾ ಅಂತ ಕೇಳಿದ್ರೆ ತರ್ಕದೇನ್ ಮಾಡ್ಲಿಕ್ಕಂದ್ರ ಅದೆಲ್ಲ ಅರ್ಜುನ ಸೌಕರ್ಗೆಲ್ಲ ಗೊತ್ತೈತಿ ಅದು.
ಹಾ.
ಇವತ್ತು ಹೆಂಗಪ್ಪ ಅಂತ ಕೇಳಿದ್ರ, ಅವರಪ್ಪ ಪರಮಾತ್ಮ ಏನಪ್ಪಾ ಅಂತ ಕೇಳಿದ್ರೆ ಒಂದು ಹೆಣ್ಣಿಗಾಗಿ,
ಹಾ. ಹೆಣ್ಣಿಗಾಗಿ. ಹಾ.
ಇವತ್ತು ಸರಿಜೋಡಿ ಗುರುಗಳು ನಾವು ಕೇಳೋದೈತಿ.
ಏನಂತ್ರಿ?
ಸರ್ ನೀವೆಲ್ಲ ಓದಿದಿರಿ, ನಮಗೇನು ಬೇಕಾಗೈತಿ?
ಹಾ. ಹಾ.
ನಿಮ್ಮಂತವ್ರ ಕಡೆಯಿಂದ ಏನಪ್ಪಾ ಅಂತಂದ್ರೆ ನಾ ಹೇಳುವಂತದ ತಪ್ಪಿದ್ರೆ ನೀವು ಒಳ್ಳೆ ನನಗೆ ಹೇಳ್ಬೇಕು.
ಹೌದಲ್ರಿ.
ಈಗ ರೇಖಾ, ಈಗ ಶಿವ ಪಾರ್ವತಿ ಮದುವೆ ಆಯ್ತು, ಇಬ್ರು ಮದುವೆ ಆಯ್ತ.
ಹಾ. ಹೌದಲ್ರಿ.
ಮದುವೆ ಆದ್ಮೇಲೆ ಹುಡುಗಿ ಮನೆಗೆ ನಡ್ಯಾಕ ಬಂದ, ಮನಿ ಒಳಗೆ ಹೇಳ್ತಿದ್ದ.
ನಡ್ಯಾಕ ಬಂದಳು. ಹಾ.
ಸರ್ ನೀವೇನ್ ಹೇಳಿರ್ಲ, ಹೆಂಡತಿ ಗಂಡನ ಬಿಟ್ಟು ಇನ್ನೂರು ಮಾಡತ್ ನೀವ್ ಹೇಳಿರಿ.
ಹಾ.
ಇದನ್ನ ಎಲ್ಲಿ ತಂದು ಜೋಡಿಸ್ತೀರಿ ನೋಡ್ರಿ, ನಂದು ಕರೆಕ್ಟು ಅವ್ರದ್ದು ಕರೆಕ್ಟು.
ಹಾ.
ಹೌದಿಲ್ಲ?
ಹೌದ್.
ಏ ನಾನು ಬಿಟ್ಟ ಬ್ಯಾರೆದವ್ರು ನೋಡು ಅಂದ್ರೆ ಇವು ಫಲಿಕ್ಯ, ಇವು ಗಂಡಸಲ್ಲ. ಈಗ ನಾ ಹೇಳುದೇನ, ಮದುವೆ ಆದ್ಮೇಲೆ ಪಾರ್ವತಾದೇವಿ ಗಂಡನ ಮನೆಗೆ ನಡಿಯಾಕ ಬಂದಳ.
ಹೆಂಗ? ಹಾ. ಹೌದ್.
ಎಷ್ಟೋ ವರ್ಷ ಏನಪ್ಪಾ ಅಂತ ಕೇಳಿದ್ರೆ ಸತಿಪತಿ ಇಬ್ರು ಭೋಗ ಮಾಡಿದ್ರು.
ಹೌದಲ್ರಿ.
ಹೆಂಡತಿ ಮನ್ಯಾಗ ಇರ್ಲಾಕಾಗಿ ಪರಮಾತ್ಮ ಮಾಡ್ಕೊಂಡು ಹೆಂಡತಿನ ಬಿಟ್ಟು ಯಾಕೆ ಹೋದ?
ಹಾ.
ಇದು ಘರ್ಷಣೆ ನಂದಿದ್ದು.
ಎಲ್ಲರಿಗೂ ತಿಳಿವಂಗಿದು.
ಹೌದ್.
ಹೇಳಿದ್ರ ಗಂಡ ಆಡೋರು ಅರ್ಜುನ್ ಸೌಕರ್ ಅವ್ರದ್ದು ಅಸಹ್ಯ.
ಹಾ.
ಇವತ್ತು ಹೇತಿ ಮನ್ಯಾಗದಾಳ, ಹೆಂಡತಿ ಮನ್ಯಾಗ ಇರಾಕಾಗ್ಲೇ ಮಾಡ್ಕೊಂಡು ಹೆಂಡತಿ ಮನ್ಯಾಗಿದ್ರು ಗಂಡ ಬಿಟ್ಟು ಹೋಗ್ಯಾನ.
ಹಾ. ಹೌದಲ್ರಿ. ಹಾ.
ಎದಕ್ ಹೋಗ್ಯಾನ?
ಎದಕ್ಕ ಹೋಗ್ಯಾನ?
ಜಗತ್ತು ಈಗ ಸದ್ದ ಜಗತ್ತಿನ ರೂಢಿ ಒಳಗ ಗಂಡ ಮಕ್ಕಳಾದ್ರು ಹಂಗೆ ಇರ್ತಾರ.
ಹಾ. ಹೌದಲ್ರಿ.
ಆ ಟೈಪ್ ಪುರಾಣದಾಗೂ ಬರ್ತಾರ.
ಹಾ.
ಅವ್ರ ಗಂಡ ಹೆಚ್ಚ ರೇಖಾ ಅನ್ನಕತ್ತಾರಲ್ಲ, ಆ ಮಾತಿಗೆ ನಾ ಈ ವಿಷಯ ಕೇಳೇನಿ.
ಹೌದಲ್ರಿ. ಹಾ.
ಅದು ಪುರಾಣದಾಗ ತಗೊಂಡ್ಬರ್ತಾರಲ್ಲ ಅವ್ರು ಘರ್ಷಣೆ ಅವ್ರು, ನಮ್ಮಪ್ಪ ಇದ್ರ ಸಲುವಾಗಿ ಹೋಗಿದ್ರಿ.
ಹಾ.
ನಾ ಅಂದ ಮಾತು ಅಲ್ಲಿ ಬತ್ತು ಸಾವುಕಾರ ಫಲಿಕೆ ಅಂದಿಲ್ಲ, ನಿಮ್ಮಪ್ಪ ನಾ ಮನ್ಯಾಗ ಇರಕ ಹೆಂಡತಿನ ಬಿಟ್ಟು ಯಾಕೆ ಹೋದ? ಆ ಮಾತು ಹೊಳ್ಳಿ ಆಟೋಮೆಟಿಕ್ ಅಲ್ಲೇ ಬರ್ತೈತೆ. ಅದು ಹೆಣ್ಣಂದ್ರ ಒಂದು ಅಯಸ್ಕಾಂತ ಇದ್ದಂಗ, ಲವ್ ಚುಮ್ಕಿದ್ದಂಗ.
ಹಾ. ಹೌದ್.
ಈಗ ನೀವೆಲ್ಲಾರು ನೋಡ್ರಿ, ನೀವು ನೀರಂದ್ರು ಗಂಗಾ ಮಾತೆ, ಲಕ್ಷ್ಮಿ ಅಂದ್ರು ಹೆಣ್ಣ.
ಹೌದ್. ಹಾ.
ನೀರಾಗಿ ಈಗ ಎಷ್ಟೋ ಮಂದಿ ಏನಪ್ಪಾ ಅಂತ ಕೇಳಿದ್ರೆ ಎಲ್ಲಮ್ಮ ಗುಡಕ್ ಹೋಗ್ತಾರ, ಎಲ್ಲ ಯಾವ ದೇವಸ್ಥಾನಕ್ಕೆ ಹೋದ್ರು ಕೂಡ ನದಿ ಒಳಗ ಪ್ರತಿಯೊಬ್ಬರು ನೀರ್ ನೋಡಿದ್ರೆ ಲಕ್ಷ್ಮಿ ಏನಪ್ಪಾ ಅಂತ ಕೇಳಿದ್ರೆ ಗಂಗಾ ಮಾತೆ ತಾಯಿ ತಳಿ ನದಿಗೆ ಅಂತಾರ.
ಹಾ. ಹೌದಲ್ರಿ.
ಯಾರೋ ನಮಸ್ಕಾರ ಮಾಡಿ ದುಡ್ಡು ಹೋಗಿದ್ರು ಕೂಡ ಅಯಸ್ಕಾಂತ ಏನ್ ಮಾಡ್ತತಿ, ನಮ್ ನಿಮ್ಮಂತವ್ರೆಲ್ಲ ಏನಪ್ಪಾ ಅಂತ ಕೇಳಿದ್ರೆ ಬೇಡ್ಕೊಳಕ ಪಾಪ ಎಷ್ಟೋ ಮಂದಿ ಸಣ್ಣ ಹುಡುಗರು ಹೆಣ್ಮಕ್ಳು ನಿಂತಿರ್ತಾರ.
ಹಾ. ಹಾ.
ಅವ್ರ ನೀರಾಗ ಬಿಟ್ರಂದ್ರ ಅಯಸ್ಕಾಂತ ಎಲ್ಲಾ ಜಗ್ಗಿ ಮ್ಯಾಲ್ ತರ್ತೈತಿ.
ಹೌದ್. ಹೌದಲ್ರಿ.
ಹೌದಿಲ್ಲ?
ಹೌದ್.
ಹೆಣ್ಣನ್ನುವಂತ ಹೆಂಗತಿ, ಮದ್ಯವನ್ನು ಸೇವಿಸಿದಾಗ ಮದವೇರೋದು.
ಹಾ. ಹೌದ್.
ಅಂದ್ರೆ ಏನ ಸೆರೆ ಕುಡಿದ್ರ ನಿಶೆ ಆಕತಿ.
ಹಾ.
ಹೆಣ್ಣಂದ್ರ ಹಂಗಲ್ಲ, ಬರೇ ಕಣ್ಣಿಲೆ ನೋಡಿದ್ರ ಇವ್ರ ಅಂತವ್ರಿಗೆ
ಹಾ. ಹೌದ್. ನಿಶೆ ಆಗ್ತತಿ.
ಹೌದಿಲ್ಲ?
ಹೌದ್.
ಹಂಗ ಪುರಾಣದೊಳಗೆ ಬರೆದಿಟ್ಟಾರ.
ಹಾ.
ಇರ್ಲಿ, ಅದಕ್ಕೆ ಅವ್ರು ನೋಡಿದ್ರೆ ಹೆಂಗಪ್ಪ ಅಂತ ಕೇಳಿದ್ರ ಒಂದು ಚಾಲ್ ನೆನಪಾಗ್ತದ.
ಹಾ.
ಅನ್ನ ಡಗ್ಗ ಹಿಡಿ ದವಾಸಿ ಇಲ್ಲ, ಹಂಗ್ಯಾಕ್ ಬಿಡಾಕಿದೆ, ಕುರ್ಚು ಕುಚ್ಚು ಕುಚ್ಚು ಹಂಗ್ ಬಿಡಿಬೇಡ, ಕೆಲಸ ಮಾಡಿದ್ರೆ ಪಕ್ಕಾನ ಮಾಡೋದು. ತೇರಿ ಮೇರಿ
ಮೇರಿ ಮೇರಿ
ತೇರಿ ಮೇರಿ
ಮೇರಿ ಮೇರಿ
ತೇರಿ ಮೇರಿ
ಮೇರಿ
ಮೇರಿ ಕಹಾನಿ ತೇರಿ ಮೇರಿ ಕಹಾನಿ.
ಮೇರಿ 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 ತೇರಿ ಮೇರಿ ಕಹಾನಿ, ತೇರಿ ಮೇರಿ ಕಹಾನಿ.
ಇವತ್ತವ್ರ ಅಪ್ಪ ಆದಂತವ್ರ ರೇಖಾ ಎಲ್ಲ ಅವ್ರು ಹೇಳಿದ್ರು ಅವರು.
ಹಾ.
ಅದಾನಂದ್ರ ಹೆಂಗದಾನವ?
ಹೆಂಗದಾನ ನೋಡಿದವ್ರು ಬೇಕಲ್ರಿ.
ಹೌದಿಲ್ಲ?
ಬರೇ ಅದಾನ ಅದಾನ ಅಂತ ಅಂಡ್ರಾಜ್ ಮೇಲೆ ಹೇಳಿದ್ರೆ ಹಂಗ್ಯಾಂಗ ಒಪ್ಕೋತಾರು?
ಅನುರಾಧ ಮುಡಿ ಅದಂಗಂದಿ.
ಹಾ. ಹೌದ್.
ಇವತ್ತು ನಿಮ್ಮ ಅಪ್ಪ ಅದಾನಂದ್ರ ಹೆಂಗದಾನ?
ಹಾ. ಹೆಂಗದಾನ?
ಇವತ್ತು ನಮ್ಮ ಅವ್ವ ನೋಡ್ಬೇಕಾದ್ರೆ ಏನಪ್ಪಾ ಅಂತ ಕೇಳಿದ್ರೆ ಇಂಥವ್ರ ನೋಡಿದಾರ.
ಹೌದ್.
ನಾವ್ ಹೇಳ್ತೀವಿ, ನೀ ಬರೇ ಅದಿ ಅಂದ್ರೆ ಹೆಂಗದಿ?
ಹಾ.
ನೋಡಿರ್ಬೇಕಲ್ಲ, ಸದ್ದ ಲೌಕಿಕದಾಗೂ ಇರ್ಬೇಕು, ಹಿಂದ ಲೇಖದಾಗ ಇರ್ಬೇಕು, ಅಂತದ್ ಹೇಳ್ಬೇಕು ನೀವು.
ಹಾ, ಇರಬೇಕ್ ಹಾ,
ಬರೇ ಅದಾನು ಅವ ದೇವ್ರ ಇವ ದೇವ್ರ, ನಮ್ಮಲ್ಲಿರುವಂತವನು ಅವನ, ನಮ್ಮಲ್ಲಿರುವಂತ ಅವನತ್ತ ಏನಪ್ಪಾ ಅಂತ ಕೇಳಿದ್ರ ಎಲ್ಲರೂ ಹೇಳುವಾಗ ಇದು ಎರಡೂರು ನಡ್ದಾಕ ನಿಮ್ಮದೇನು ಕೆಲಸ ಇಲ್ಲಿ, ನಿಮ್ಮದೇನೈತಿ?
ಹೌದ್. ಹಾ, ಹೌದಲ್ರಿ. ಹಾ, ಹೌದ್.
ಹೌದಿಲ್ಲ? ಅದಕ್ಕೊಂದು ಕವಿಗಳು ಹೇಳ್ತಾರೆ, ಹೆಂಗಪ್ಪ ಅಂತ ಕೇಳಿದ್ರೆ ಚಾಲ, ತಲೆಯ ತಳಗ ಮಾಡಿ ಕಾಲ ಮ್ಯಾಲ ಮಾಡಿ ಜೋತ್ಯಾಡಿದರಿಲ್ಲ, ಶಿವಲೋಲ್ಯಾಡಿದರಿಲ್ಲ, ಶಿವ ನಿನ್ನಲ್ಲಿ ಹಣ ನೀ ನೋಡಿಲ್ಲ, ಎಲ್ಲಿ ಹುಡುಕಿದರಿಲ್ಲ, ಶಿವ ಎಲ್ಲೆಲ್ಲೂ ಇಲ್ಲ, ಶಿವ ನಿನ್ನಲ್ಲಿ
ಹೆಂಗ್ರಿ? ನೀ ನೋಡಿಲ್ಲ, ಎಲ್ಲಿ ಹುಡುಕಿದರಿಲ್ಲ, ಶಿವ ಎಲ್ಲೆಲ್ಲೂ ಇಲ್ಲ.
ಅದಾನಂದ್ರ ನಿಮ್ಮಪ್ಪ ಎಲ್ಲಿದಾನ, ಅವ ಹೆಂಗದಾನ, ಅವನು ಯಾರು ನೋಡ್ಯಾರ?
ಹಾ, ಅವನ ರೂಪ ಯಾವ್ದ, ಅವನ ನಾಮ ಯಾವ್ದ?
ಹೌದಿಲ್ಲ? ಹೌದಿಲ್ಲ?
ಹಾ, ಹೌದ್.
ಹಾ, ಬಣ್ಣ ಯಾವ್ದ?
ಹಾ,
ಇವತ್ತು ನಾವೇನಪ್ಪಾ ಅಂತ ಕೇಳಿದ್ರ, ತಾಯಿ ಮೇನಕಾದೇವಿ, ತಂದಿ ಪರ್ವತರಾಜ, ಊರು ಹಿಮಾಲಯ ಪರ್ವತ, ನಾನು ಹುಟ್ಟಿದ ಊರಿದ, ನಿನ್ನೂರು ಯಾವೂರ?
ಹೆಂಗ್ರಿ? ತಾಯಿ ಮೇನಕಾದೇವಿ, ತಂದೆ ಪರ್ವತರಾಜ, ಹಾ, ಹೌದ್. ಎಲ್ಲಿಂದ ಬಂದಿ?
ಹೌದಿಲ್ಲ?
ಹಾ, ಹೌದಲ್ರಿ.
ನೀವು ಹೇಳ್ಬೇಕಲ್ಲ, ಏನ್ ಒಟ್ಟ ಅಂತರ್ಲಿಂದ ಬಂದಿರು?
ಬರೇ ಅದಾನ ಅದಾನ ಅಂದ್ರ ಎಲ್ಲಿದಾನವ?
ಏ ಗಂಡು ಹೇಳಿದಂಗ ಕೇಳ್ಬೇಕು, ಗಂಡು ಹೇಳಿದಂಗ ಕೇಳ್ಬೇಕ.
ಬಡದ್ರ ಬಡಸ್ಕೋಬೇಕತ್ತ, ಹೇಳಂದ್ರ ಹೇಳ್ಬೇಕತ್ತ, ಕುಂಡ್ರಂದ್ರ ಕುಂಡ್ರಬೇಕತ್ತ.
ಹಾ, ಈಗ ಶಕ್ತಿ ಒಳಗ ರೇಖಾ, ಜ್ಞಾನ ಶಕ್ತಿ, ಕ್ರಿಯಾಶಕ್ತಿ, ಬಿಂದು ಶಕ್ತಿ, ನಾದ ಶಕ್ತಿ, ಹೌದಿಲ್ಲ?
ಹಾ, ಹೌದಲ್ರಿ. ಹಾ, ಹೌದ್.
ಚಿತ್ ಶಕ್ತಿ ಶಿವಪುರಾಣದಾಗ ಬರೆದು ಇಟ್ಟಾರ.
ಹಾ, ಹೌದ್.
ಇವೆಲ್ಲ ಶಕ್ತಿಯರ ಇರತಕ್ಕ ಪ್ರತಿಯೊಂದು ಮನುಷ್ಯಂದ ಅವಯವಗಳೆಲ್ಲ ನೇರವಾಗಿ ನಡೀತಾವು.
ಹಾ,
ಇವತ್ತಿವು ಸಣ್ಣವಿದ್ದಾಗ ಓಡ್ಯಾಡ್ ಜಿಗದಾಡ್ತಾನ, ಯೌವನದಾಗ
ಸಣ್ಣವಿದ್ದಾಗ ಹಾ, ಯೌವನದಾಗ ಕುಸ್ತಿ ಹಿಡಿತಾನ, ಕಬಡ್ಡಿ ಆಡ್ತಾನ, ಗುಂಡ ಎತ್ತಿ ಎತ್ತಿ ಉಗಿತಾನ.
ಹೌದಿಲ್ಲ? ಹಾ, ಹೌದ್. ಮುಪ್ಪಿನ ಕಾಲಕ್ಕ
ಮುಪ್ಪಿನ ಕಾಲಕ್ಕ ಉಗುಳ್ದುಗಳು ಮುಂದೆ ಹೋಗಂಗಿಲ್ಲ.
ಕುತ್ತಲೆ ಕುತ್ತಲೆ ಅಲ್ಲೇ ಧೋತ್ರದಾಗ
ಕುತ್ತಲೇ ಅತ್ತಿಂದ ಎತ್ತು ಹೊಳಸೋದು, ಈತಿಂದ ಅತ್ತು ಹೊಳಸೋದು, ಅವಾಗ ಒಳಗಿರತ್ತಾರಲ್ಲ ಅವ.
ನಿಮ್ಮ ಅಪ್ಪ ಒಳಗೆ ಇರ್ತಾನ, ಅವ ಯಾಕೆ ಮಾಡಂಗಿಲ್ಲ?
ಅವಾಗ ಕೆಲಸ ಮಾಡಂಗಿಲ್ಲ. 70-80 ವಯಸ್ಸು ಆದ ಬಳಿಕ
ರೇಖಾ ಈ ಮಾತಿಗೆ ನೆನಪಾಗ್ತತಿ.
ಹೆಂಗ್ರಿ?
ಅಜ್ಜ ಕಟ್ಟಿ ಮೇಲೆ ಕೂತಿದತ್ತ, ಇದು ನೀ ಹೇಳು ನಾ ಹೇಳಕತ್ತೀನಿ.
ಹಾ ಹಾ, ಹಾಯಿ ಒಳಗ ಕೂತಿಳತ್ತ, ಒಳಗ ಕುತ್ಕೊಂಡು ಅಜ್ಜಾಗ ಸೊನ್ನಿ ಮಾಡ್ತಿರ್ತಾವ, ಬಾ ಬಾ ಅತ್ತ,
ಹಾ, ಹೆಂಗ? ಅವಾಗ ಅಜ್ಜ ಏನತ್ತಿದ್ದಾವ, ಆ ಹಿಂಗ ಮಾಡ್ತಿದ್ಲು, ಆ ಹಿಂಗ ಮಾಡ್ತಿಳಕ್ಕಿ.
ನನಗ ಆಗಂಗಿಲ್ಲತ್ತನು. ಹಾ, ಅವಾಗ ಮತ್ತ ಒಳಗಿರತ್ತನ್ಲ ಅವ.
ಅಜ್ಜ
ಹಾ,
ಹ್ಮ್.
ಆಗುದಿಲ್ಲ ಅವ.
ನನ್ನ ಬ್ಯಾಟ್ರಿ ಲೋ ಆಗೈತಿ ನಾವು.
ಹಾ.
ಅವಾಗ ನಿಮ್ಮಪ್ಪ ಒಳಗಿದ್ಲ, ಯಾಕ ಮಾಡಲಿಲ್ಲ?
ಒಳಗಿದ್ದಲ್ಲ ಅಪ್ಪ. ಯಾಕ ಮಾಡ್ಲಿಲ್ಲ?
ಎಲ್ಲಿವರೆಗೆ ಶಕ್ತಿ ಅನ್ನುವಂತಕ್ಕೆ ಒಳಗಿರ್ತಾಳ ಶರೀರದೊಳಗ, ಅಲ್ಲಿವರೆಗೆ ಮನುಷ್ಯಂದೆಲ್ಲ ನಡೆದಾಟ ಎಲ್ಲ ಐತಿ.
ಹಾ. ಹೌದ್. ಎಲ್ಲ ನಡಿತೈತಿ ಆಟ.
ಹೌದಿಲ್ಲ?
ಹೌದ್.
ಹೆಂಗ್ ವಯಸ್ಸಾಕತ್ಲೆ ಶಕ್ತಿ ಕಡಿಮೆ ಆದಾಗ.
ಹಾ. ಅದ ಹೇಳಕತ್ತೀವಲ್ರಿ, ಉಗುಳಿದ ಉಗುಳ ಮುಂದ್ ಹೋಗಂಗಿಲ್ಲ, ಮೈ ಮೇಲೆ ಬೀಳ್ತೈತಿ ಅಲ್ಲಿ.
ಹಾ, ನಾವ್ ಹೇಳಿವಿ.
ಹಾ. ಹೌದ್.
ಯಾವ್ರಂದ್ರ ಅವ್ರು, ಏ ನಿಮ್ಮವ್ವ ಕೈಕಾದೇವಿ ಮಕ್ಕಳೆಲ್ಲ ವನವಾಸ ಕಳ್ಸಿದ್ರು, ಆದ್ರೆ ನೀ ಗಾಡಿ ಹುಡ್ಕೊಂಡು ಬಂಡ್ಯಾಗ ಹೊಂಟಾಗ ದೈತ್ರ ನಿನ್ನ ಗಾಡಿ ಕೀಲು ಬಿಚ್ಚಿದ್ರು.
ಹೆಂಗ್ರಿ? ಹಾ. ಹಾ. ಕೀಲು ಬಿಚ್ಚಿದ್ರು.
ಆದಿವರಿಗೆ ಅರಿವಿಲ್ಲ, ನನ್ನ ಗಂಡ ಸಾಯ್ತೈತಿ ನೋಡಿ, ಹಿಂತೆಟ್ಟ ಭಕ್ತಿ ಇರ್ಬೇಕು.
ಅರಿವಿಲ್ಲ. ಹಾ. ಹೌದ್.
ಇವ್ರು ಬೇಕಾಗಿ ಮಾಡ್ಕೊಂಡಿರ್ತಾರ, ಬ್ಯಾಡಾದ್ಮೇಲೆ ಹಿಂದಿಂದ ಹೆಸರು ಇಡೋರು.
ಹಾ.
ದಶರಥ ರಾಜ ವಿದ್ಯೆ ಕೊಟ್ಟಾಗ ದೈತರು ಬಂದು ಏನ್ ಮಾಡಿದ್ರು?
ಹಾ. ಏನ್ ಮಾಡಿದ್ರಿ?
ಗಾಡಿ ಕೀಲ ಬಿಚ್ಚಿದ್ರು ಅವರು.
ಹಾ.
ಕೀಲು ಬಿಚ್ಚಿದಾಗ ಕೈಕಾದೇವಿ ಏನ್ ಮಾಡಿದ್ರು?
ಹೌದ್. ಹಾ.
ತನ್ನ ಕಿರಿಬೇಳವನ್ನ ಏನಪ್ಪಾ ಅಂತ ಕೇಳಿದ್ರ ರಥಕ್ಕ ಹಾಕಿದಳ.
ಹಾ.
ಆಕೆ ಬಳ್ಳ ಹಾಕ್ಲಿಕ್ಕಂದ್ರ
ಗಟಕ್ ಹೋಗಿತ್ತು.
ಗಾಡಿ ಗಟ್ರಕ್ಕ ಉಲ್ಟಾ ಪಲ್ಟಿ ಅಡ್ಕಿ ಚೀಟಿ ಮೊದಲವ್ರು ಹೇಳ್ಯಾರಲ್ಲ, ನೀವು ಯಾವತ್ತೋದ್ರು ಉಲ್ಟಾ ಪಲ್ಟಿನ ನೀವು
ಹಾ. ಹಾ. ಎತ್ತು ಎರಿಗೆ ಕ್ವಾಣಕ್ಕೆರಿಗೆ ಗಾಡಿ ಗಟ್ರಕ್ ಹಾಕಿತ್ತು.
ಬರುವಾಗ ಡಬ್ಬು ಬಂದಿರ್ತಿ.
ಹಾ.
ಹೌದಿಲ್ಲ?
ಹೌದ್.
ಹೊಳ್ಳಿ ತಾಯಿ ಉಡಿಯೊಳಗೆ ಯಾವಾಗ ಏನಪ್ಪಾ ಅಂತ ಕೇಳಿದ್ರೆ ಸಾಯ್ಲಿಕ್ಕೆ ನಿಂತವ್ರು ಸೂಲ್ಗಿತ್ತರು ತಗೊಂಡ್ ಏನ್ ಮಾಡಿರ್ತಾರೋ ಮತ್ತ ಸಂಗಾತ್ ಮಾಡಿರ್ತಾರ ಅವ್ರು.
ಹಾ. ಏನ್ ಮಾಡ್ತಾರ್ರಿ? ಹೌದ್.
ಅದಕ್ಕ ಉಲ್ಟಾ ಪಲ್ಟಿ ಅಡ್ಕಿ ಚೀಟಿ ಮಾಡ್ಯಾರ ಅವ್ರು.
ಹಾ.
ಹೌದಿಲ್ಲ?
ಹೌದ್.
ಅದಕ್ಕೇನಪ್ಪಾ ಅಂತ ಕೇಳಿದ್ರ ಇವತ್ತು ಯಾವ ನನ್ನ ತಾಯಿ ಆದ್ರೂ ಕೂಡ ಏನಪ್ಪಾ ಅಂತ ಕೇಳಿದ್ರ, ನಿಮ್ಮ ಅಪ್ಪ ಏನೂ ಇಲ್ಲ ಕಾಲದಾಗ ಅನಾದಿ ಕಲ್ಪೇಶ್ವರ ಒಬ್ಬ ಇಲ್ಲ.
ಹೆಂಗ್ರಿ? ಹಾ. ಹೌದ್.
84 ಸರ್ಗಳು.
ಹಾ.
ನಿಮಗೊಂದು ಮಾತು ಹೇಳ್ತೇನೆ, ನೀವು ಬಹಳ ತಿಳಿದವ್ರಿ, ಸುಳ್ಳ ಏನ್ರ ಹೇಳ್ಬೇಡ್ರಿ ಒಟ್ಟ. ನಮ್ ನಾ ಹೇಳುವಂತದ್ದು ಏನು ಸುಳ್ಳು ಐತ್ಲ ನೇರವಾಗಿ ಕೇಳ್ರಿ, ನಾ ಅದಕ್ಕೆ ಹೇಳಕ್ ರೆಡಿ.
ಹಾ.
ಈಗ 84 ಲಿಂಗದೊಳಗ ಅನಾದಿ ಕಲ್ಪೇಶ್ವರ ಸ್ಕಾಂದ ಪುರಾಣ ಭಾಗ 16 ಪೇಜ್ ನಂಬರ್ 38.
38.
ಒಬ್ಬ ಇದ್ದತ್ ಹೇಳ್ರಿ ಇವ.
ಹಾ.
ನಿಮ್ಮಪ್ಪ ಯಾರಿಗ ಹೇಳ್ಯಾನು?
ಹೌದ್.
ಪುರಾಣ ತುಂಬದ್ ಹೇಳ್ಬೇಕು.
ಹಾ.
ಅಲ್ಲಿ ಈಶ್ವರ ಇದ್ದಾವು, ಪಾರ್ವತಿ ಕೇಳಾಕತ್ತಿಳು ಹೇಳಿದ ಅಂದ್ರ ನಾನು ಇದ್ದಂಗ ಆತ್ಲ.
ಹಾ. ಹೌದಲ್ರಿ.
ಕೊಡ್ಸಾಲ ಆತಿಲ್ಲದ ಕೊಡ್ಸಾಲ್ಯ ಅಂತದ್ ಮಾಡಕ್ ಹೋಗ್ಬೇಡ್ರಿ.
ಹಾ. ಹಾ.
ಹೌದಿಲ್ಲ?
ಹೌದ್.
ಇವತ್ ಹೆಂಗಪ್ಪ ಅಂತ ಕೇಳಿದ್ರ, ತಾಯಿ ಮೊದಲು ಪಾಠಶಾಲೆ ಹೇಳ್ಯಾರ, ತಾಯಿ ಮೊದಲು ಜನನಿ ಎಲ್ಲ ಹೇಳ್ಕೊಟ್ಟಕ್ಕೆ ಅವ್ವಾದಾಳ.
ಹೆಂಗ್ರಿ? ಹಾ. ಹೌದ್. ಅವ್ವ ಅದಾಳ.
ಹೌದಿಲ್ಲ?
ಹೌದ್.
ಇವತ್ತು ಅಂತ ತಾಯಿಗೆ ಏನಪ್ಪಾ ಅಂತ ಕೇಳಿದ್ರ, ನೀವು ಗಂಡ ಮಕ್ಕಳ ಏನಾದ್ರ ನಿಮಗ ಮೋಕ್ಷ ಆಗ್ತತಿ ನಾ ಹೇಳ್ತೇನ.
ಹಾ. ಗಂಡ ಮಕ್ಕಳ. ಹಾ. ಹಾ.
ಏನ್ ಮಾಡಿದ್ರ ತಾಯಿ ಋಣ ತೀರ್ತದ.
ನೀವ್ ಹೇಳ್ಬೇಕು.
ಇವತ್ತು ಸೋಲಿಲ್ಲ ಸರ್ದಾರ್ ಅವರು ವಿಠಲ್ ಮಾಸ್ತರ್ ಅಂದ್ರ ಎಷ್ಟೋ ಕಲಾವಿದರು ಬೇಕಾ ಅವ್ರ ಜೋಡ ಹಾಡಿಕೆ ಅಂದ್ರೆ ಯಾರು ಹಿಡಿಯಂಗಿಲ್ಲ.
ಹಾ. ಹೌದಲ್ರಿ. ಹಾ.
ಹೆಂಗಾರ ಪಂಗಾರ ಏನಪ್ಪಾ ಅಂತ ಕೇಳಿದ್ರ,
ಹೋರಿ ತಗೊಂಡ್ ಎದ್ದು ಬಿಡ್ತಾರ್ರಿ, ಯಾರು ಹಿಡಿತಾರ್ರಿ?
ನೀವೊಂದು ಕುದುರೆ ನಾವೊಂದು ಎತ್ತ ಇವ್ರ ಜೋಡ ಮತ್ತೆ ಗುದ್ದಾಡೋದ್ರ ನಾವತ್ತ ಚಂಡ ಹಾಕಿ ಇನ್ನುಳಿದವ್ರು ಇಟ್ಟು ಪವರ್ಲಿ ಯಾರು ಹಾಡಂಗಿಲ್ಲ ಮತ್ತೆ.
ಹಾ. ಎಲ್ಲಾರನು ಓಡಿಸೇ ಬಿಡ್ತಾರ್ರಿ ಅವ್ರ.
ಹಾ, ಡಿಶ್ ಮತ್ತಿರ್ ಯಾಕೆ ಇನ್ನೊಂದು ಬರ್ತೈತಿ ಆಮೇಲೆ ಅದು
ಹೌದ್.
ಹೌದಿಲ್ಲ?
ಹಾ.
ಅದಕ್ಕ ಇವತ್ತು ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತು ತಾಯಿ ಶ್ರೇಷ್ಠ ಅನ್ನೋದು ನಾವು ವಿಷಯ ಹೇಳಿವಿ.
ಹೆಂಗ್ರಿ? ಹಾ.
ಇಲ್ಲ ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರೆ, ಇನ್ನೂ ಒಂದೆರಡು ಹುಡುಕಿ ಅಲ್ಲಿ ಹಾಡಿ ತಿಳಿಸಿ ಹೇಳೋನು.
ಹೌದ್. ಹಾ. ಹೌದ್.